ಚಿಕಿತ್ಸೆ ಅಂದರೆ ಏನಪ್ಪ ಅಂತಂದ್ರೆ ಆರೋಗ್ಯವಂತ ದೇಹದೊಳಗೆ ಅನಾರೋಗ್ಯ ಬಂದು ಸೇರ್ಕೊಂಥದ್ದು. ಅನಾರೋಗ್ಯ ಅಂದ್ರೇನು? ಆರೋಗ್ಯ ಅಂದ್ರೆ ಏನು? ಆರೋಗ್ಯ ಅಂದರೆ ಏನು?
ಸದೃಢವಾಗಿರ್ಬೇಕು.
ಹ್ಞೂ
ಸದೃಢವಾಗಿರ್ತಾರಲ್ರಿ, ಅದು ಏನೋ ಇಲ್ಲ ಆರೋಗ್ಯ.
ಸದೃಢವಾಗಿರ್ತಾರ.
ಹ್ಞೂ ರೀ. ಯಾವುದೇ ರೀತಿ ಏನೋ.
ಅದು ಅಕಸ್ಮಾತ್ ಬರೇ ಸಿಟ್ಟಿಗಳೋದು ಬರೇ ಸಿಟ್ಟಿಗಳೋದು ಹೆಂಡ್ತಿನ ಬೈಯೋದು, ಸದೃಢವಾಗೇ ಇರ್ತಾರೆ. ಹಿಂಗಿದ್ರೆ ಆರೋಗ್ಯವನ್ನೋದು?
ಅದು ಅನಾ ಅನಾರೋಗ್ಯ.
ಆರೋಗ್ಯವಾಗಿರ್ತಾನ, ಸಂಡಾಸ ಆಗಬಾರ್ದು, ಆರೋಗ್ಯ ಅನ್ನೋದು. ಆರೋಗ್ಯವಾಗಿದ್ದಾನ, ಇಪ್ಪತ್ನಾಲ್ಕು ತಾಸು ಮಕ್ಕೊಂಡೇ ಇರ್ತಾನ, ಆರೋಗ್ಯ ಅನ್ನೋದು. ಬರೀ ಮಕ್ಕೊಳೋದು ಕೆಲವೊಂದು ಮಾಡ್ತಾರೆ, ಊಟ ಮಾಡ್ಕೊಂಡು ಮಕ್ಕೊಳೋದು, ಏನು ಹಾಕೊಂಡು ಮಕ್ಕೊಳೋದು, ತೊಲೆ ತುಂಡಾಗಿರ್ತಾರೆ ಮಕ್ಕಳು, ಏನು ಕೆಲಸ ಮಾಡಕ್ಕೆ ಮನಸ್ಸಿಲ್ಲ.
ಹ್ಞೂ.
ಬರೀ ಮಕ್ಕಳು.
ಅದು ಆರೋಗ್ಯ ಸ್ಥಿತಿ ಏನದು?
ಹ್ಞೂ.
ಅದು
ಸ್ವಕೇರ್ ಮಾಡಿ.
ಆರೋಗ್ಯ ಸ್ಥಿತಿ ಹಂಗಿರ್ತದಪ್ಪ ಅಂದ್ರೆ ಕೆಲಸ ಮಾಡೋ ಹುಮ್ಮಸ್ಸಿರ್ಬೇಕು, ಕೆಲಸ ಮಾಡ್ತಾ ಇರಬೇಕು. ಇದು ಮಷೀನು ಸ್ಟಾಗ್ನೆಂಟ್ ಕುಂತಪ್ಪ ಅಂದ್ರೆ ಕೆಟ್ಟು ಬಿಡ್ತೈತೆ.
ಹ್ಞೂ.
ಏನು ಮಾಡ್ಬೇಡಪ್ಪ, ಹಂಗೆ ಕೂಡ್ಬೇಕು, ಊಟ ಮಾಡೋದು ಕೂಟೋದು, ಊಟ ಮಾಡೋದು ಕೂಟೋದು, ಕೆಟ್ಟು ಬಿಡ್ತದೆ ಮಷೀನು. ಕೆಲಸ ಮಾಡ್ತಾ ಇರ್ಬೇಕು, ಬೆವರು ಬರಬೇಕು ಅಂತಾರೆ ಅವರು. ಆರೋಗ್ಯ ನಿಮ್ಮ ಆರೋಗ್ಯ ಎದ್ರ ಮೇಲೆ ಡಿಪೆಂಡ್ ಅದ, ನಿಮಗೆ ಬೆವರು ಬರ್ತಾ ಇರಬೇಕು. ಬೆವರು ಯಾವಾಗ ಬರ್ತದ?
ಕೆಲಸ
ಮುಕ್ಕೊಂಡ್ರೆ ಬರ್ತದೆ ಅಂದ್ರೆ ಕೆಲಸ ಮಾಡಿದ್ರೆ ಬರ್ತದೆ.
ಕೆಲಸ ಮಾಡೋದು.
ಬೆವರು ಬರ್ತಿರ್ಬೇಕು. ಮತ್ತು ಹಸಿವು ಸಹಜ ಹಸಿವು ಆಗಬೇಕು. ಹಸಿಮೂಲ ಗುಳಿಗೆ ನುಂಗಿ ಹಸಿವು ಆಗಬಾರ್ದು,
ಹ್ಞೂ.
ಹಾಗಲ್ಲ,
ಸೋಡಾ ಕುಡ್ದು ಹಸಿವು ಆಗಬಾರ್ದು. ಹ್ಞೂ
ಸಹಜವಾಗಿ.
ಸಹಜ ಹಸಿವು ಆಗಬೇಕು ಮತ್ತು ಸಹಜ ಮಲ ವಿಸರ್ಜನೆ ಆಗಬೇಕು. ನಾಯಿ ನಾಯಿ ಅಂತ ನಾಯಿ ಸಹಿತ ಹಿಂಗೆ ಹೋಗ್ತಿರ್ತಾವ ಓಡಿ, ಸಂಡಾಸ್ ಬಂತಿಲ್ಲ, ಹಿಂಗೆ ಎತ್ತ ಒಂದು ಕಾಲು ಮುಗೀತಪ್ಪ. ಒಂದು ಒಂದು ಸೆಕೆಂಡ ಮತ್ತು ಒಂದು ಸೆಕೆಂಡ್ನಾಗ ಮಲ ವಿಸರ್ಜನೆ ಮಾಡಿ ಓಡಿಬಿಡ್ತಾವೆ. ಹೌದಾ? ಮಲ ವಿಸರ್ಜನೆ ಸರಿಯಾಗಿರಬೇಕು. ಆನಂತರ ಸಹಜವಾದ ನಿದ್ದೆ ಬರಬೇಕು. ನೋಡಿ ಎಷ್ಟದ ಪಾಯಿಂಟ್, ಭಾಳ ಪಾಯಿಂಟ್ ಏನಿಲ್ಲ. ಒಂದು ಬೆವರು ಬರಬೇಕು, ಕೆಲಸ ಮಾಡೋ ಹುಮ್ಮಸ್ಸಿರಬೇಕು. ಎರಡನೇದ್ದು ಸಹಜ ಹಸಿವು ಆಗಬೇಕು, ಸಹಜ ಮಲವಿಸರ್ಜನೆ ಆಗಬೇಕು, ಸಹಜ ನಿದ್ದೆ ಬರಬೇಕು. ಗುಳಿಗೆ ತೊಗೊಂಡಲ್ಲ, ಅಲ್ಪ್ರಾಜಲಮ್ ಕಾಂಟೆಂಟ್ ಇದ್ದದ್ದು ಎಕ್ಸಿಟ್ಟು ಅದು ಇದು ತೊಗೊಂಡು ನಿದ್ದೆ ಬರ್ತದಲ್ಲ, ಅದು ಅಲ್ಲ, ಸಹಜ ನಿದ್ದೆ ಬರಬೇಕು. ಇವು ಬರದೇ ಅವ ಅನಾರೋಗ್ಯ ಅಂತಾರೆ ಅವಾಗ. ಅವಾಗ ಚಿಕಿತ್ಸೆ ಬೇಕಾಗತ್ತ, ಗೊತ್ತಾಯ್ತನ? ಚಿಕಿತ್ಸೆ ಯಾಕೆ ಬೇಕಪ್ಪ ಅಂತಂದ್ರೆ ಚಿಕಿತ್ಸೆ ಯಾವಾಗ ಬೇಕಾಗತ್ತ? ಯಾವಾಗ ಆರೋಗ್ಯ ಕೆಟ್ಟಾಗ. ಮತ್ತು ಚಿಕಿತ್ಸೆ ಏನಪ್ಪ? ಅನೇಕ ಚಿಕಿತ್ಸೆ ಅದಾವ, ಥೆರಪೀಸ್ ಅನೇಕ ಥೆರಪೀಸ್. ನಿಮಗೆ ಗೊತ್ತಿರೋದು ಒಂದ ಇಂಜೆಕ್ಷನ್ ಮಾಡಿಸ್ಕೊಳ್ಳೋದು, ಡಾಕ್ಟರ್ ಕಡೆ ಹೋಗೋದು, ಸ್ಟೆತ್ ಹಿಡಿತಾರೆ, ಅವ್ರು ಮಾಡಿಸ್ತಾರೆ ಚೆಕಪ್, ಇಂಜೆಕ್ಷನ್ ಮಾಡಿಸ್ಕೊಳೋದು ಅಥವಾ ಆಪ್ರೇಷನ್ ಮಾಡ್ಕೊಳೋದು, ಇವಷ್ಟೇ ಗೊತ್ತು ನಿಮಗೆ, ಇವಷ್ಟೇ ಗೊತ್ತಲ್ಲ. ಚಿಕಿತ್ಸೆ ಅಂದರೆ ಅನೇಕ ಚಿಕಿತ್ಸೆಗಳದಾವು.
ಸಂಗೀತ ಚಿಕಿತ್ಸೆ ಅಂತ ಬರ್ತದೆ, ವರ್ಣ ಚಿಕಿತ್ಸೆ ಅಂತ ಬರ್ತದೆ, ನೀರಿನ ಚಿಕಿತ್ಸೆ ಅಂತ ಬರ್ತದೆ, ಬೆವರಿನ ಚಿಕಿತ್ಸೆ ಅಂತ ಬರ್ತದೆ, ಸ್ಟೀಮ್ ಸಾರಿ ಸ್ಟೀಮ್ ಉಗಿ ಚಿಕಿತ್ಸೆ, ಬೆವರಿನ ಅಲ್ಲ ಉಗಿ ಚಿಕಿತ್ಸೆ ಅಂತ ಬರ್ತದೆ, ಅಗ್ನಿ ಚಿಕಿತ್ಸೆ ಅಂತ ಬರ್ತದೆ. ಹೌದಾ? ಅನೇಕ ಚಿಕಿತ್ಸೆಗಳದಾವು. ಮೂವತ್ತೆರಡು ಥರದ ಚಿಕಿತ್ಸೆಗಳು ನಾವೇ ಕಲಿಸ್ತೀವಿ ಇಲ್ಲಿ, ಗೊತ್ತಾ? ಅದ್ರಾಗ ಮತ್ತೆ ಬರ್ತದೆ ವರ್ಣ ಚಿಕಿತ್ಸೆ, ಕಲರ್ ಥೆರಪಿ. ಸುಮ್ಮನೆ ಒಂದು ಇದನ್ನ ಹಾಕ್ತಾರ, ಬ್ಯಾಗ್ ಬೇರೆ ಬೇರೆ ಕಲರ್ ಹಾಕ್ತಾರ, ತಳ ಮಕ್ಕು ಮಲಗಿಸ್ತಾರ, ಬೇರೆ ಬೇರೆ ಕಲರ್ನಿಂದ ಬೇರೆ ಬೇರೆ ಚಿಕಿತ್ಸೆ ಸಿಗುತ್ತೆ. ಬೇಕಾದ ನೋವಿಲ್ಲ. ಈಗ ನೀವು ನೋವೈತಲ್ಲ, ಇಲ್ಲಿ ಮಾಡಿಸ್ಕೊಂತೀರಿ, ಮನೆಗೆ ಹೋದ್ಮೇಲೆ ಒಂದು ಕೆಲಸ ಮಾಡ್ರಿ, ಒಂದು ಉಪ್ಪಿನ ಗಂಟ ಉಪ್ಪಿನ ಕಾಸಿದ ಉಪ್ಪರ ತಗೋರಿ, ಕಾಸಿದ ಇಟ್ಟಂಗಿರ ತಗೋರಿ, ಕಾಸಿದ ನೀರ ತಗೋರಿ. ಒಮ್ಮೆ ಮೊಣಕಾಲು ನುಸ್ತದಪ್ಪ, ಇದ್ರ ಮ್ಯಾಗ ಇಡಬೇಕು, ಸ್ವಲ್ಪ ಬಿಸಿ ಮಾಡ್ಬೇಕು, ಬಿಸಿ ಮಾಡ್ಬೇಕು, ಬಿಸಿ ಮಾಡ್ಬೇಕು. ಯಾವಾಗ ಬಿಸಿ ಮಾಡ್ತೀರಿ, ಉಳಿದೆಲ್ಲ ಭಾಗದೊಳಗೆ ತಂಪಿರ್ತದ, ಆ ಭಾಗಕ್ಕೆ ಬಿಸಿ ಆಗೋಣ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗುತ್ತೆ. ಎಂಥ ತಂತ್ರ ಇದು, ಸಹಜ ಇದು. ಬ್ಲಡ್ ಸರ್ಕ್ಯುಲೇಷನ್ ಆ ಭಾಗದೊಳಗೆ ಹೆಚ್ಚಾಗುತ್ತೆ. ಮುಂದೆ ಸ್ವಲ್ಪ ಬಿಡುದು, ತಂಪೊಂದಿಟ್ಟು ಬಿಡೋದು,
ಹ್ಞೂ
ಒಂದು ಬಿಸಿ ಇಡೋದು, ಒಂದು ತಂಪಿಡೋದು, ಒಂದು ಬಿಸಿ ಇಡೋದು, ಒಂದು ತಂಪಿಡೋದು. ಇಲ್ಲ ಅದು ಸರಿ ಆಗುದಿಲ್ಲಪ್ಪ ಅಂತ ಒಮ್ಮೆ ಒಂದು ಬಕೆಟ್ನಾಗ ಬಿಸಿನೀರು ತಗೋರಿ, ಒಂದು ಬಕೆಟ್ನಾಗ ತಣ್ಣೀರು ತಗೋರಿ. ಒಂದು ಮೊದ್ಲ ಒಂದು ಎರಡು ಸಲ ಸಾವಕಾಶ ಬಿಸಿನೀರು ಹಾಕ್ರಿ, ಬಿಸಿ ಆಗುತ್ತೆ, ಬಿಸಿ ಆಗುತ್ತೆ, ಬಿಸಿ ಆಗುತ್ತೆ, ಆಮೇಲೆ ಇಮ್ಮಿಡಿಯೇಟ್ಲಿ ತಣ್ಣ ಹಾಕ್ರಿ. ಬರೀ ಇಷ್ಟು ಮಾಡಿದ್ರೆ ಕಮ್ಮಿ ಆಗುತ್ತೆ. ಜಲ ಚಿಕಿತ್ಸೆ ಅಂತಾರೆ, ಹೈಡ್ರೋಥೆರಪಿ ಅಂತಾರೆ. ಎಷ್ಟು ಸರಳ ಅದಲ್ಲ, ಬಟ್ ಮಾಡಕ್ಕೆ ತಯಾರಿಲ್ಲ.
ಗೊತ್ತಿರಲ್ಲ.
ಇದನ್ನು ಹೇಳ್ತೀವಿ, ಗೊತ್ತಾತಲ್ಲ, ಮಾಡ್ಕೊಡೋದಿಲ್ಲ ನೀವು. ಈಗ ಗೊತ್ತಿಲ್ಲ ಅಂದ್ರಲ್ಲ, ಈಗ ಗೊತ್ತಾತಿಲ್ಲ ಹೇಳಿದಕ್ಕೆ ಮಾಡ್ಕೊಂತ ನೀವು ನಿಮ್ಮ ಪ್ರಾಣಿ ಬೇಕಾದ್ರೆ ಮಾಡ್ಕೊಡೋದಿಲ್ಲ.
ಮುಗ್ದು ಹ್ಞೂ. ನಮ್ಮ ಮನ್ಯಾಗ ಮಾಡೀನಿ ರೀ. ಇಲ್ಲಿ ನಾ ಬರೋಕ್ಕಿಂತ ಮುಂಚೆ ಇಟಂಗಿ ಕಾವು ಮಾಡೀನಿ ಸರ್.
ಹ್ಞೂ
ಭಾಳ ಕೆಟ್ಟ ನೋವು ಆತ್ರಿ. ಇಟಂಗಿ ಒಲೆ ಒಳಗೆ ಹಾಕಿ
ಒಟ್ಟ ಇದನ್ನು ಚಿಕಿತ್ಸೆ ತಗೊಂತೀರಪ್ಪ.
ನೀವು ಅನ್ನಂಗೆ ಇಟಂಗಿ.
ಇದು ಇಷ್ಟೇ ಅಲ್ಲ, ನಾ ಹೇಳ್ತೀನಿ, ಹೇಳಿದ್ನಲ್ಲ, ನಂಬಿಕೆ ಚಿಕಿತ್ಸೆ, ಪ್ರಾರ್ಥನಾ ಚಿಕಿತ್ಸೆ, ಆದರೂ ಕೂಡ ಮತ್ತೊಂದು ಬರ್ತದೆ ಧ್ಯಾನ ಚಿಕಿತ್ಸೆ ಅಂತ, ಮೆಡಿಟೇಷನ್ ಥೆರಪಿ ಅಂತ ತಿಳ್ಕೊಂಡು. ನಾ ಹೇಳಿಲ್ಲ ನಿಮಗೆ ತಲೆ ಕೆಟ್ಟೈತಿ, ನಿಮಗೆ ನಿಮಗೆ ತಲೆ ಕೆಟ್ಟೈತಿ. ಎದಕ್ಕೆ? ನೂರ ಎಂಟು ಸಮಸ್ಯೆ. ಆ ಸಮಸ್ಯೆ ಯಾರು ಮಾಡ್ಯಾರ? ನೀವೇ.
ಹ್ಞೂ
ಆ ಸಮಸ್ಯೆಗಳ ನಿರ್ಮಾಪಕರು ಯಾರು? ನೀವೇ. ನೀವೇ ಹುಟ್ಟಿಸ್ಕೊಂಡ್ರಿ. ಒಂದು ರೇಷ್ಮೆ ಹುಳ ನೋಡ್ರಿ, ಏನು ರೇಷ್ಮೆ ಹುಳ ತನ್ನ ಸುತ್ತಲೂ ತಾನೇ ಸುತ್ಕೋಂತ ಸುತ್ಕೋಂತ ಒಳಗೆ ಉಳ್ಕೊಳತದ.
ಹ್ಞೂ ತನ್ನ ತಾವು
ಯಪ್ಪೋ ನಾನು ಬಂದಂದ ಸಿಕ್ಕೊಂಡಿನಿ ಅಂತ ಒಂದೇ ಅರ್ಥದ. ಸಿಕ್ಕೊಂಡವ್ರು ಯಾರು? ಸಿಕ್ಸಿದವ್ರು ಯಾರು?
ಅದ ಅದ ಹುಳದ ಸಿಗ್ತದೆ.
ಹಂಗ ನೀವೇ, ನೀವು ಹುಳ ಹುಳದಲ್ಲ, ನೀವು ಸಿಕ್ಕೊಂಡಿರಿ.
ಅದಕ್ಕೆ ಈಗ
ಮೊದ್ಲು ಆರಾಮಿದ್ರಪ್ಪ, ಮಾ ಒಂದು ಸುತ್ತು ಸುತ್ಕೊಂಡ್ರಿ, ಮದುವೆ ಅನ್ನೋದು ಒಂದು ಸುತ್ತು, ಮಕ್ಕಳು ಅನ್ನೋದೊಂದು ಸುತ್ತು, ಬಿಸ್ನೆಸ್ ಅನ್ನೋದೊಂದು ಸುತ್ತು, ಒಕ್ಕಲ್ತನ ಅನ್ನೋದು ಸುತ್ತು, ಸುತ್ಕೋಂತ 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 ಒಳಗೆ ಉಳಿದ್ಬಿಟ್ರಿ, ಹೊರಗೆ ಬರೋದು ಗೊತ್ತಾಗಲಿಲ್ಲ.
ಹಾಂ
ಚಕ್ರವ್ಯೂಹ, ಸಂಸಾರವೆಂಬ ಚಕ್ರವ್ಯೂಹದ ಸಿಕ್ಕು ಒದ್ದಾಡಕತ್ತೀರಿ ಒದ್ದಾಡಕತ್ತೀರಿ, ತಲೆ ಕೆಟ್ಟು ಬಿಟ್ಟತಿ. ಆ ತಲೆ ಕೆಟ್ಟದ್ದಕ್ಕೆ ನಿಮಗೆ ರೋಗ ಬಂದಾವು, ತಲೆ ಕೆಟ್ಟದ್ದಕ್ಕೆ, ತಲೆ ತಾಪಾಗಿದ್ದಕ್ಕೆ ರೋಗ ಬಂದಾವು. ಆ ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ಯಾರು ಗೊತ್ತು ಮಾಡಿಕೊಟ್ರೆ ಏನಂತೀರಿ ನೀವು? ನಿನ್ನ ತಲೆ ಕೆಟ್ಟೈತಿ ಅಂತೀರಿ. ಮಗ ನನ್ನ ತಲೆ ಕೆಟ್ಟದ, ಮಗ ನಿನ್ನ ತಲೆ ಕೆಟ್ಟದ ಅಂತಾರೆ ನೀವು. ತಲೆ ಕೆಟ್ಟದ್ದ ಖರೆ ಇರ್ತದ, ತಲೆ ಕೆಟ್ಟದ್ದ ಖರೆ ಇರ್ತೈತೆ. ಒಬ್ರು ಯಾರು ತಲೆ ಕೆಟ್ಟವನ್ನ ಮಾತಾಡ್ಬೇಡ ಅಂತ, ಯಾಕೆ ನನ್ನ ತಲೆ ಕೆಟ್ಟವಂತ ಮಗನ, ನನ್ನ ತಲೆ ಸುದ್ದೈತಿ, ನಿನ್ನ ತಲೆ ಕೆಟ್ಟೈತಿ ಅಂತ ನಾವು ಅವು ಸಿಟ್ಟು ಬರ್ತದ. ತಲೆ ಕೆಟ್ಟದ ಸಿಟ್ಟು ಸಿಟ್ಟು ಬರ್ತದ. ವಿಚಿತ್ರ ತಲೆ ಕೆಟ್ಟವ ಮತ್ತ ಒಪ್ಕೊಳಕ್ತಾ ಇರಲಿಲ್ಲ ಯಾರು, ಹೌದಲ್ಲ? ಒಪ್ಕೊಳಕ್ತಾ ಇರಲಿಲ್ಲ. ಅದಕ್ಕೆ ತಲೆ ಕೆಟ್ಟದ್ದಕ್ಕೆ ಒಂದು ಚಿಕಿತ್ಸೆದ ಧ್ಯಾನ ಚಿಕಿತ್ಸೆ ಅಂತ ತಿಳ್ಕೊಂಡ್ರು. ಧ್ಯಾನ ಚಿಕಿತ್ಸೆ. ಈಗ ಧ್ಯಾನ ಚಿಕಿತ್ಸೆನ, ಧ್ಯಾನ ಅಂದ್ರೆ ಏನಪ್ಪ ಹಂಗಾರ? ನೀವು ಗೋಣ ಹಾಕಿದ್ರಿ ಧ್ಯಾನ ಚಿಕಿತ್ಸೆ ಯಾವ್ದ್ರ ಅಂತ. ಧ್ಯಾನ ಅಂದ್ರೆ ಏನಪ್ಪ ಗೊತ್ತೈತಿ ನಿಮ್ಗೆ?
ಭಗವಂತನ ನಾಮಸ್ಮರಣೆ.
ಹಗ್ಗ ಇವನ ಅಲ್ಲ, ಅದು ಭಗವಂತ ನಾಮಸ್ಮರಣೆ ಅಲ್ಲ ಧ್ಯಾನ.
ಹ್ಞೂ
ಹ್ಞೂ ಧ್ಯಾನ ಅನ್ನೋದು ಮನಸ್ಸಿನ ಏಕಾಗ್ರತೆ. ಅದು ಅತ್ತಿತ್ತ ಹರಿತಕ್ಕಂಥ ಮನಸ್ಸನ್ನು ಒಂದೇ ಕಡೆ ನಿಲ್ಲಿಸಿದ್ರೆ ಅದು ಧ್ಯಾನ ಸ್ಥಿತಿ.
ಹಾಂ ಏಕ
ಮುಂದೆ ನೀವು ಧ್ಯಾನ ಅಷ್ಟು ಮಾಡಿ ಪರಮಾತ್ಮನ ಕೂಡ ಇರ್ರಿ, ಪೂಜಾರ ಮಾಡ್ರಿ, ಏನರ ಮಾಡ್ರಿ, ಯೋಗಾರ ಮಾಡ್ರಿ, ಏನಾರ ಮಾಡಿ, ಅದು ಧ್ಯಾನ ಮೂಲಕ ಯೋಗ ಆಗತ್ತ. ಈ ಧ್ಯಾನ ಚಿಕಿತ್ಸಾ ಅಂದ್ಯ. ಈ ಧ್ಯಾನ ಚಿಕಿತ್ಸೆ ಹಲವಾರು ಚಿಕಿತ್ಸೆಗಳು ಬರ್ತವೆ. ಒಂದು ನಂಬಿಕೆಯೊಳಗೆ ಅನೇಕ ಚಿಕಿತ್ಸೆಗಳು, ಪ್ರಾರ್ಥನೆದೊಳಗೆ ಅನೇಕ ಪ್ರಕಾರಗಳು, ಧ್ಯಾನದೊಳಗೆ ಅನೇಕ ಪ್ರಕಾರಗಳು. ನಮ್ಮಲ್ಲೇ ಇಪ್ಪತ್ತಾರು ಥರದ ಧ್ಯಾನ ಚಿಕಿತ್ಸೆ ಮಾಡಿಸ್ತೀವಿ ನಾವು, ಇಪ್ಪತ್ತಾರು ಥರದ್ದು. ಅದ್ರಾಗ ಒಂದನೇದ್ದು ಶ್ವಾಸ ಧ್ಯಾನ, ಶ್ವಾಸ ಧ್ಯಾನ, ಸಂವೇದನಾ ಧ್ಯಾನ, ಸಂವೇದನಾ ಸೆನ್ಸೇಷನಲ್ ಮೆಡಿಟೇಷನ್ ಅಂತೀವಿ ನಾವು, ಶ್ವಾಸ ಮೆಡಿಟೇಷನ್ ಅಂತೀವಿ. ಹಿಂಗೆ ಅನೇಕ ಮೆಡಿಟೇಷನ್ ಬರ್ತಾವ. ಇದರ ಆಚೆ ಬರ್ತದ ಶ್ವಾಸ ಧ್ಯಾನ ಅವೆಲ್ಲ ಬರ್ತಾವಲ್ಲ, ಇನ್ನೊಂದು ಬರ್ತದ ಮರಣ ಧ್ಯಾನ ಅಂತ ಬರ್ತದೆ, ಶವ ಧ್ಯಾನ ಅಂತ ಬರ್ತದೆ. ಶವ ಧ್ಯಾನ, ಧ್ಯಾನ ಪ್ರಕಾರದೊಳಗೆ ಶವಧ್ಯಾನ ಅತ್ಯುತ್ತಮ ಫಲಕಾರಿ ತಂತ್ರ ಇದು. ಶವ ಧ್ಯಾನ ಅತ್ ಗೊತ್ತಾಗತ್ತೆ? ಕೇಳಿ ಕೇ ನೀವು ಕೇಳೇ ಇಲ್ಲ. ಶವಧ್ಯಾನ ಅಂತಾರೆ. ಧ್ಯಾನ ಅಂದ್ರೆ ಏಕಾಗ್ರತೆ, ಒಂದು ಕುರಿತು ವಿಚಾರ, ಒಂದು ಕುರಿತು ವಿಚಾರ ಮಾಡೋದು.
ಒಂದೇ ಒಂದು ಕುರಿತು ವಿಚಾರ ಮಾಡೋದು, ತೀವ್ರ ಆ ಕಡೆ ಲಕ್ಷ್ಯ ಕೊಡೋದು. ಧ್ಯಾನದೊಳಗೆ ವಸ್ತು ಧ್ಯಾನ ಅಂತ ಬರ್ತದೆ, ಅದು ಒಂದೇ ಕುರಿತು ಧ್ಯಾನ ಮಾಡೋದು. ಹೌದಾ?
ಹ್ಞೂ.
ವಸ್ತು ಧ್ಯಾನ, ನಿಸರ್ಗ ಧ್ಯಾನ, ಪ್ರಾಣ ಧ್ಯಾನ, ಅನೇಕ ಧ್ಯಾನಗಳು ಬರ್ತಾವೆ. ಇದು ಶವಧ್ಯಾನ. ಶವಧ್ಯಾನ ಸತ್ತಂಗ
ಇದ್ದು ಸತ್ತ
ಇರುದು, ಸತ್ತಂಗಿರುದು, ಈ ಜಗತ್ತಿಗೆ ಸತ್ತಂಗಿರುದು. ನಿಮಗೆ ಗೊತ್ತಿರಲಿ, ಯಾವಾಗ ನೀವು ಸತ್ತಂಗಿರಾಕ ಕಲಿತೀರಿ ಯಾವಾಗ ಬದುಕಕ್ಕೆ ಹಸುರು ಆಗತ್ತೆ ನಿಮ್ಮದು. ಜಗತ್ತಿಗೆ ಸತ್ತಂಗಿರಬೇಕು. ಒಂಥರ ನೀವು ಅದಿರಿ, ಒಂಥರ ನೀವು ಅದಿರಿ ಸತ್ತಂಗ. ಹೆಂಗ? ನಿಮ್ಮ ಹೆಂಡತಿ ಪಾಲಿ ಸತ್ತಂಗಿದಿರಿ ನೀವು, ನಿಮ್ಮ ಹೆಂಡತಿ ಪಾಲಿ ಸತ್ತಂಗದಿರಿ ನೀವು. ಇದ್ದು ಸತ್ತಂಗ ಇವು ಏನು ಗಂಡ ಗಂಡ ಇದು ಸತ್ತಂಗಮ್ಮ, ಏನು ಲೆಕ್ಕದಾಗಿಲ್ಲ, ಇದು ಸತ್ತಂಗ. ಮಕ್ಕಳ ಪಾಲಿಗೆ ಇದ್ದು ಸತ್ತಂಗ, ಹೆಂಡತಿ ಪಾಲಿಗೆ ಇದ್ದು ಸತ್ತಂಗ, ಅಂತಪುರ ಪಾಲಿಗೆ ಇದ್ದು ಸತ್ತಂಗ. ಹಂಗದಿರಿ ಕರೆ, ಸ ಸತ್ತಂಗ ಅದಿರಿ ನೀವು, ಸತ್ತಂಗ ಅದಿರಿ. ಆದ್ರೆ ಇದ ಬ್ಯಾರೆ, ಇದು ಒಂಥರದ್ದು. ಸತ್ತಂಗಿರೋದು ಜೀವಂತಿದ್ದು ಸತ್ತಂಗಿರೋದು. ಉದಾಹರಣೆಗೆ ಶವ ಶವಧ್ಯಾನದೊಳಗೆ ಮಲಗ್ತೀರಿ ನೀವು, ಅದಕ್ಕೆ ಶವಾಸನ ಅಂತಾರೆ, ಒಂದನೇದ ಹಂತ ಶವಾಸನ ಅಂತಾರೆ. ಶವಾಸನ ಅಂದ್ರೆ ಒಂದು ಹೆಣ ಮಲಗಿರ್ತೈತಲ್ಲ, ಹೆಣ ಮಲಗಿಸಿರ್ತಾರಲ್ಲ, ಜೀವ ಹೋಗಿರ್ತದೆ, ಹೆಣ ಮಲಗಿಸ್ತಾರೆ. ಯಾವರ ಹೆಣ ಅಲಗಾಡ್ತಾವನ
ಹ್ಞೂ.
ಮಕ್ ಮಲಗಿಸಿರ್ತಾರ, ಹುಳ ಬರೋದು ಅಂದ್ಕೊಂಡು ಹೊಡ್ಕೊಂತವನ
ಶವ.
ಶವ, ಹುಳ ಹೊಡ್ಕೊಂತವನ? ಏನೇನೂ ಇಲ್ಲ, ಖಬರಿಲ್ಲ, ಅಲಗಾಡುವಂಗಿಲ್ಲ. ಶವಧ್ಯಾನ, ಶವಾಸನ. ಶವಧ್ಯಾನಕ್ಕೆ ಶವಾಸನದಲ್ಲಿ ಮಲ್ಕೋಬೇಕು. ಹೆಂಗೆ ಮಕ್ಕೋಬೇಕು ಅಂತಂದ್ರೆ ನಿಶ್ಚೇಷ್ಟಿತು, ಅಲಗಾಡುವಂಗಿಲ್ಲ. ಈ ಸದ್ಯ ನಿಮ್ಮನ್ನು ಮಲಗಿಸ್ತೀನಿ ನಾನು, ಇಪ್ಪತ್ತೆಂಟು ಸಲ ಎಲ್ಲ ಸುಮಾರು ಕಾಲು ತೊಗೊಂಡು ಹಿಂಗೆ ಮಾಡ್ತೀರಿ, ಮತ್ತೆ ಹಿಂಗೆ ಹೆಂಗೆ ಮಾಡ್ತೀರಿ, ಮತ್ತೆ ಹಿಂಗೆ ಹೆಂಗೆ ಮಾಡ್ತೀರಿ, ಹಿಂಗೆ ಹೊಡ್ಕೊಂತೀರಿ, ಶುರು ಹಾಕೋ ನಿಮಗೆ ಧ್ಯಾನ. ಏನಿಲ್ಲ ಇಲ್ಲ, ಹಿಂಗೆ ನೋಡ ಹತ್ತಿದ್ರಲ್ಲ, ಕಣ್ ತೆಗೆದು ಕೆಲವೊಂದು ಹೆಣ ಆಗಿರ್ತದೆ ಗೊತ್ತದ. ಹಿಂಗೆ ನೋಡೋದು, ಹಿಂಗೆ ನೋಡೋದು, ಎಷ್ಟು ನೋಡ್ತಾರ ದಿವ್ಸ ಗಂಟೆ ನೋಡೋದು ಅಂತ ಗೊತ್ತದ. ಇದನ್ನು ಯೋಗಿಗಳು ಮಾಡ್ಯಾರ. ರಮಣ ಮಹರ್ಷಿ ಭಾಳ ಶ್ರೇಷ್ಠ ಇದ್ರು ಇದ್ರ ಇದ್ರಾಗ. ಮಕ್ ನಿದ್ದೆ ಮಕ್ಕೊಂಡ್ರೆ ಅಥವಾ ಆಸನ ಹಾಕಿದ್ರಪ್ಪ ಅಂದ್ರೆ ಸತ್ತಾರೋ ಇಲ್ಲೋ ಹಂಗೆ ಧ್ಯಾನ, ಧ್ಯಾನ, ಏಕಾಗ್ರತಾ. ಅದಕ್ಕೆ ಯೋಗಿಗಳು ಹೇಳ್ತಾರ, ಅಗಲುವಿಕೆಯ ಕುರಿತು ಧ್ಯಾನ ಮಾಡಿ, ಅಗಲುವಿಕೆಯ ಕುರಿತು ಧ್ಯಾನ ಮಾಡಿ, ಸತ್ತ ರೀತಿ ಧ್ಯಾನ ಮಾಡಿ, ಸಾವಿನ ಧ್ಯಾನ ಮಾಡಿ, ಸಾವಿನ ಧ್ಯಾನ ಅಂತಾರೆ ಅದಕ್ಕೆ. ರೋಗದ ಕುರಿತು ಧ್ಯಾನ ಮಾಡಿ. ಎಷ್ಟು ಚಂದದ ಗೊತ್ತಿಲ್ಲ ನಿಮಗೆ ಯೋಗ ಅಂದ್ರೆ ಭಾಳ ಅದ್ಭುತ ಅದು. ರೋಗದ ಕುರಿತು ಧ್ಯಾನ ಮಾಡಿ. ಹೆಂಗ? ಈ ದೇಹ ಒಂದಿಲ್ಲ ಒಂದು ದಿವಸ ರೋಗಿಷ್ಟ ಆಗುವುದ ಇದು, ಗಟ್ಟಿಟ್ಟು ಗೊತ್ತಿದೋ ಅದನ್ನು ಮೊದಲೇ ಊಹಿಸಿ ಧ್ಯಾನ ಮಾಡಿ, ಧ್ಯಾನ ಮಾಡಿ. ಯಾಕೆ ಧ್ಯಾನ ಮಾಡ್ಬೇಕು ಹಂಗ? ಒಂದಿಲ್ಲ ಒಂದು ದಿವಸ ಬರ್ತದ. ಅದಕ್ಕೆ ಯೋಗಿ ಹೇಳ್ತಾರ, ಒಂದಿಲ್ಲ ಒಂದು ದಿವಸ ನೀವು ರೋಗಿಗಳಾಗುವುದು ನಿಶ್ಚಿತ, ಇದನ್ನು ಯಾರು ತಪ್ಪಿಸ್ಲಿಕ್ಕಾಗುವುದಿಲ್ಲ. ಒಂದಿಲ್ಲ ಒಂದಿನ ನೀವು ಮತ್ತೊಮ್ ಮತ್ತೊಬ್ಬರನ್ನ ಅಗಲುವುದು ನಿಶ್ಚಿತ, ಇದನ್ನು ಯಾರು ತಪ್ಪಿಸ್ಲಿಕ್ಕಾಗುವುದಿಲ್ಲ. ಒಂದಿಲ್ಲ ಒಂದಿನ ನೀವು ಸಾಯುವುದು ನಿಶ್ಚಿತ, ಯಾರು ತಪ್ಪಿಸ್ತಾರೇನು? ಆದರೆ ಯಾಕೆ ಮಾಡಂದ್ರು? ಒಂದಿಲ್ಲ ಒಂದಿನ ಸಾಯ್ತೀರಿ, ಒಂದಿಲ್ಲ ಒಂದಿನ ಬಿಟ್ಟು ಹೋಗ್ಬೇಕು, ಅದಕ್ಕೆ ಬಿಟ್ಟು ಬರುವ ಧ್ಯಾನ ಮಾಡಿ. ಈಗ ಬಿಟ್ಟು ಬಂದಿರಲ್ಲ, ಸಂಸಾರ ಬಿಟ್ಟು ಬಂದಿರಲ್ಲ. ನಿಮಗೆ ಮೊದಲು ಏನು ತಿಳ್ಕೊಂಡಿದ್ರಿ? ನಾವು ನಮಗೂ ಹೋಗ್ಬೇಕಂತೀರಿ, ಒಟ್ಟು ಬಿಟ್ಟು ಹೋಗೋಕ್ಕಾಗೋದಿಲ್ಲ ಅಂದ್ಕೊಂಡು ಬಿಟ್ಟು ಹೋಗೋಕ್ಕಾಗೋದಿಲ್ಲ ಅಂತಿದ್ರಿ ನೀವು. ಬಿಟ್ಟು ಬಂದಿರಿ ಈಗ. ಹಿಂಗೆ ಬಿಟ್ಟು ಬಿಟ್ಟು ಬರಕ್ಕೆ ಕಲೀರಿ, ಬಿಟ್ಟು ಬಿಟ್ಟು ಬರಕ್ಕೆ ಕಲೀರಿ. ಯಾಕೆ ಬಿಟ್ಟು ಬಿಟ್ಟು ಬರಕ್ಕೆ ಕಲಿಬೇಕಂದ್ರೆ ಒಂದಿಲ್ಲ ಒಂದು ದಿವಸ ಈ ಜಗತ್ತನ್ನು ಬಿಟ್ಟು ಹೋಗ್ಬೇಕಾಗತ್ತ, ಹೌದಲ್ಲ? ಅವಾಗ ನೋವಾಗೋದಿಲ್ಲ, ಅವಾಗ ದುಃಖ ಆಗೋದಿಲ್ಲ. ಒಂದಿಲ್ಲ ಒಂದು ದಿವಸ ಹೋಗಬೇಕಾದಲ್ಲ. ಏನೆಲ್ಲ ಎದಕ್ಕೆ ಬಂದಿರಿ, ಏನು ಕಬರು ಮಾಡಕ್ಕೆ ಈ ಕಬರ್ ಐತಿ ನಿಮ್ಗೆ? ಒಂದಿಲ್ಲ ಒಂದು ದಿವಸ ಹೋಗಬೇಕು ಜಗತ್ತು ಬಿಟ್ಟು. ಹೋಗು ಮುಂದೆ ದುಃಖ ಬರುವುದಿಲ್ಲ. ಇದನ್ನು ಮಾಡ್ತಾ ಇದ್ದರೆ ನಿಮ್ಮವರ ಅಗಲಿಕೆ ಕುರಿತು ಧ್ಯಾನಿಸಿ. ನಿಮ್ಮ ಮಗ ಅದಾನ, ನಿಮ್ಮ ಹೆಂಡತಿ ಅದಾರ, ಒಂದಿಲ್ಲ ಒಂದು ದಿವಸ ಅವ್ರು ಸಾಯವರ. ನೀವು ಕೇಳಿದ್ರೆ ದುಃಖ ಅನ್ಸುತ್ತ, ಯಪ್ಪು ಅನ್ಸುತ್ತ, ಆದ್ರೆ ಅನಿವಾರ್ಯ. ಒಂದಿಲ್ಲ ಒಂದು ದಿವಸ ಹೋಗೋರ. ಈ ಧ್ಯಾನಿಸಿ ದುಃಖ ಆಗೋದಿಲ್ಲ. ಒಂದಿಲ್ಲ ಒಂದು ದಿವಸ ನೀವು ಸಾಯವರ, ಧ್ಯಾನಿಸಿ ದುಃಖ ಆಗೋದಿಲ್ಲ. ಇರ್ಲಿಕ್ಕಂದ್ರೆ ಕೆಟ್ಟ ಎದೆ ಹೊಡ್ಕೊಂತೀರಿ ನೀವು. ಕ್ಯಾನ್ಸರ್ ಆದ ಎದೆ ಹೊಡ್ಕೊಂತೀರಿ ನೀವು. ಕ್ಯಾನ್ಸರ್ ಆದ ಎದೆ ಹೊಡ್ಕೊಂಡು ಸಾಯ್ತಾವು. ಎತ್ ಹಿಂದಕ್ಕೆ ಎಚ್ ಐ ಬಂದಿತ್ತು, ನಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಎಚ್ ಐ ಭಯಂಕರ ಸೀರಿಯಸ್ ಇತ್ತು ಅವಾಗ. ಎಚ್ ಐ ಬಂದ ಮೊನ್ನೆ ಕರೋನಾ ಬಂತಲ್ಲ, ಅದೇ ಥರ ಎಚ್ ಐ ಬಂದು ಸತ್ತ. ಅದ ಕರೋನಾ ಇದು ಎಚ್ ಐಕ್ಕಿಂತ ಕರೋನಾ ಭಯಂಕರ ಇದು ಪವರ್ಫುಲ್, ತೊಗೊಂಡು ಹೋಗಿತ್ತು ಅದು. ಎಚ್ ಐ ಬಂದು ಹಾಗೆ ಹಾಕಿತ್ತು. ಇಬ್ಬರು ಕಾನ್ಸ್ಟೇಬಲ್ ಬಂದರು ಸವದತ್ತಿಂದ ನನ್ನ ಕಡೆ. ಎಚ್ ಐ ವಿ ಆಗಿಬಿಟ್ಟಿತ್ತು ಅವ್ರ ಪಾಪ. ಎಷ್ಟು ಹೇಳಿದ್ರು ಸಹಿತ ಅವ್ರಿಗೆ ತಡ್ಕೊಳ್ಳೋದಾಗಿಲ್ಲ. ರಾತ್ರಿ ಹೋಗಿ ಉರ್ಲಾಕೊಂಡ್ಬಿಟ್ಟಿದ್ರು ಇಬ್ಬರು. ಯಾಕಂದ್ರೆ ಎಚ್ ಐ ವಿ ಒಂದು ನಾವು ಸತ್ತ ಹೋಗೋರು, ಶಾಕ್ ಆಗುತ್ತ ಮನಸ್ಸಿಗೆ. ಅದಕ್ಕೆ ಸಾವಿನ ಕುರಿತು ಧ್ಯಾನ.
ರೋಗದ ಕುರಿತು ಧ್ಯಾನ, ಅಗಲುವೆ ಕುರಿತು ಧ್ಯಾನ. ಒಂದಿಲ್ಲ ಒಂದು ದಿವಸ ಮನೆ ಬಿಟ್ಟು ಹೋಗಬೇಕಾ? ಎಲ್ಲಿಗೆ? ಮ್ಯಾಗ ಎಲ್ಲೇ ನಿಮ್ಮದು ಸ್ಟೇಷನ್ ಐತಿ ಮ್ಯಾಗ?
ಎಲ್ಲಿತ್ತು ಗೊತ್ತಿಲ್ಲ ಒಟ್ಟು ಮ್ಯಾಗ
ಹಾಂ, ಎಲ್ಲೇ
ಎಲ್ಲಾರ ಅನ್ನೋದು
ಸ್ವರ್ಗ.
ಸರ್ಗಳು
ಎಲ್ಲೇ ಅದ? ಎಲ್ಲಿ ಹೋಗಿರೋದು ಮ್ಯಾಗ? ಜಾಗ ಐತೇನು ಹೋಗಕ್ಕೆ? ಮ್ಯಾಗ ಹೋಗ್ಕಿರಂದ್ರಿ. ಎಷ್ಟು ಮಂದಿ ಮಣ್ಣು ಕೊಟ್ಟು ಬಂದಿರಲ್ಲ, ಎಲ್ಲಿ ಕಳ್ಸಿರಿ ಒಟ್ರು?
ಮಣ್ಣಾಗ.
ತಳ ಕಳ್ಸಿರಿ, ಮನ್ಯಾಗ ಕಳ್ಸಿರಿ,
ಹಾಂ, ಮಣ್ಣಾಗ ಹೇಗೆ ಮಣ್ಣಾಗ ಅದಾರನ ಅವ್ರು? ಇನ್ನ ಹೋಗ್ಯಾರ ಅವ್ರು. ಹಾಂ, ಎಲ್ಲಿ ಕಳ್ಸಿರಪ್ಪ ಅವ್ರೆಲ್ಲಿ ಹೋಗ್ಯಾರ? ನೀವು ಒಂದು ದಿವಸ ಅಲ್ಲಿ ಹೋಗುದಾ? ಅದು ಎಲ್ಲಿ ನಿಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಎಲ್ಲಿಂದ ಬಂದಿರಿ ಗೊತ್ತಿಲ್ಲ, ಗೊತ್ತಿಲ್ಲ, ಅದೇ ಅಜ್ಞಾನ.
ಎಲ್ಲಿ ಹೋಗ್ತೇವೋ ಗೊತ್ತಿಲ್ಲ.
ಎಲ್ಲಿಂದ ಬಂದಿರಿ ಗೊತ್ತಿಲ್ಲ, ಯಾಕೆ ಬಂದಿರಿ ಗೊತ್ತಿಲ್ಲ, ಏನು ಮಾಡ ಹೊಕ್ಕೈತಿರಿ ಕಬರಿಲ್ಲ ಮೈ ಮ್ಯಾಗ. ಹಾಂ, ಅನ್ಸುತ್ತಿಲ್ಲ ನಿಮಗೆ?
ಹಾಂ ರೀ,
ಹುಡುಕಿದೆಲ್ಲ ಕೆತ್ತ ಮಾಡ್ತೀರಿ ನೀವು. ಯಾರೋ ನಿಮ್ಮ ಮನೆಗೆ ಬ ಒಬ್ಬರ ಮನೆಗೆ ಮಗ್ ನಿಮ್ಮ ಮಗ ಪಕ್ಕದ ಮನೆಗೆ ಕನ್ಯಾ ನೋಡೋಕೆ ಬರ್ತಾರೆ. ನಾವ್ರ ಅವ್ರ ಕೂಡ ನಾವು ಬಿಗ್ತನ ಮಾಡ್ಬೇಕಾಗೈತಿ. ಅವ್ರ ಬಗ್ಗೆ ಏನಾರ ಗೊತ್ತೈತಿ ಇಷ್ಟು ಕೇಳಿ ಸಾಕು, <laughs> ಬರ್ರಿ ಬರ್ರಿ ಅವ್ರೆಲ್ಲ ತಳಬುಡಿ ಹೇಳ್ತೀನಿ ಬರ್ರಿ, ಅವ್ರೆಲ್ಲ ತಳಬುಡಿ ಹೇಳ್ತೀನಿ ಬರ್ರಿ.
ಸರ್ವನಾಶ ಮಾಡೋದು
ಹಾಂ, ಅವ್ರದೆಲ್ಲ ತಳಬುಡಿ ಹೇಳ್ತಾರಂತ. ನಿಮ್ಮ ತಳಬುಡಿ ಏಟ್ ಗೊತ್ತು ನಿಮಗೆ ಮಕ್ಕಳ? ಮಂದಿ ತಳಬುಡಿ ಹೇಳ್ತಿರಲ್ಲ, ನಿಮ್ಮ ತಳಬುಡಿ ಏಟ್ ಗೊತ್ತೈತೋ ನಿಮಗೆ? ಬರೀ ಮಂದಿ ತಳಬುಡ. ನಿಮ್ದು ನಿಮ್ದು ಯಾರು ಹೇಳ್ಬೇಕು? ನಿಮ್ಮ ನಿಮಗೆ ಗೊತ್ತಿಲ್ಲ, ಮಂದಿದ್ ಗೊತ್ತೈತಿ ನಿಮಗೆ. ಅಜ್ಞಾನ. ಅದಕ್ಕೆ ಇವೆಲ್ಲ ಹೋಗ್ಬೇಕಂದ್ರೆ ಧ್ಯಾನ ಮಾಡಿ, ಧ್ಯಾನ ಮಾಡಿ, ಅವಾಗ ಗೊತ್ತಾಗುತ್ತೆ. ಈ shavadhyan ಮಾಡೋಣ. shavadhyan ಮಾಡ್ತೀರಿ? shavadhyana ಅಂದ್ರೆ ಸತ್ತಂಗೆ ಬೀಳೋದು. ಸತ್ತಂಗೆ ಬೀಳೋದು ಒಂದು ಸತ್ ಆರ್ಟ್, ಕಲಾ. ಅದು ಎಲ್ಲರಿಗೂ ಬರೋದಿಲ್ಲ. ಅದು ನಾ ಹೇಳ್ತಿಲ್ಲ, ಈ ಮಕ್ಕೊಂಡ್ರೆ ಗ್ಯಾರಂಟಿ ನೀವು ಅಳಗಾಡಬಾರ್ದು ಅಂತ ಹೇಳ್ತೀನಿ. ನಾ ಎಷ್ಟು ಅಳಗಾಡಬಾರ್ದು ಅಂತೀನಿ, ಅಷ್ಟು ಅಳಗಾಡ್ಸೋದು ಮಾಡ್ತೀನಿ ಗ್ಯಾರಂಟಿ. ನಾ ಎಷ್ಟು ಅಳಗಾಡ್ಬಾರ್ದು ನಾ ಹೇಳ್ತೀನಿಲ್ಲ, ಅಷ್ಟು ಅಳಗಾಡಿಸ್ತದ ಅದು. ಯಾವುದು? ಒಳಗಿಂದು, ಒಳಗಿಂದು ಅಳಗಾಡಿಸ್ತದ ಅದು.
ಮನಸ್ಸು.
ಅದಕ್ಕೆ ಅದನ್ನೇ ಮೀರಿ ಅಳಗಾಡ್ದ ಮಲಗಬೇಕು. ಅದಕ್ಕೆ ಈಗ ಶವಾಸನ ಹಾಕ್ರಿ. ಈಗ ಅದನ್ನು ಹಾಸಿಗೆ ಹಾಸ್ಕೋರಿ, ಎಂಟು ಜನ ಮಲ್ಕೋರಿ. ಈ ಕಡೆ ತಲೆ ಮಾಡ್ಬೇಕು, ಈ ಕಡೆ ತಲೆ ಮಾಡಿ ಆ ಕಡೆ ಕಾಲು ಮಾಡಬೇಕು. ನೆನಪಿರಲಿ, ಒಂದು ಮಿನಿಟ್ ಒಂದು ಮಿನಿಟ್. ಮಲಗಬೇಕಾದ್ರೆ ನಿಮ್ಗೆ ಗೊತ್ತಿರಲಿ, ಎರಡೇ ಎರಡು ದಿಕ್ಕು. ಒಂದು ತಲೆ ದಕ್ಷಿಣಕ್ಕೆ ಮಾಡಿ, ಒಂದು ಇಲ್ಲ ಪೂರ್ವಕ್ಕೆ ಮಾಡಿ. ಎರಡು ದಿಕ್ಕುಗಳು ಪ್ರಶಸ್ತವಾಗಿ ಇದಾವೆ. ಅದಕ್ಕೆ ಈಗ ನೀವು ಹಾಸಿಗೆ ಹಾಸ್ಕೊಂಡು ಈ ಕಡೆ ತಲೆ ಮಾಡಿ ಆ ಕಡೆ ಕಾಲು ಮಾಡಿ. ಮನೆಯೊಳಗೆ ಸಹಿತ ನೀವು ಚೆಕ್ ಮಾಡ್ಕೋರಿ. ನಿಮಗೆ ಡಿಸ್ಟರ್ಬೆನ್ಸ್ ಸ್ಲೀಪ್ ಇತ್ತಪ್ಪ ಅಂದ್ರೆ, ಮನ್ಯಾಗ ಕಾರಾಟ ಐತಪ್ಪ ಅಂತಂದ್ರೆ ನಿಮ್ಮ ಮನ್ಸನೂ ಕಾರಣ ಇರ್ತದೆ.
ಮಂಚನೂ ಕಾರಣ ಇರ್ತದೆ. ಯಾವ ಕಡೆ ತಲೆ ಮಾಡಿ ಮಲ್ಕೊಂತೀರಿ ಅನ್ನೋದು ಕಾರಣ ಇರ್ತದೆ. ಅದಕ್ಕೆ ಪಕ್ಕಾ ದಕ್ಷಿಣಕ್ಕೆ ತಲೆ ಮಾಡಿ ಮಲ್ಕೋಬೇಕು, ಪಕ್ಕಾ ಪೂರ್ವಕ್ಕೆ ತಲೆ ಮಾಡಿ ಮಲ್ಕೋಬೇಕು. ಇವೆರಡ ನಿಮ್ಮ ಆರೋಗ್ಯವನ್ನು ಕಾಪಾಡೋದು. ನೆನ್ಪಿಟ್ಟುಕೊಂತೀರಿ? ಸೊ ಎಲ್ಲ ಕುರ್ಚಿ ತೆಗೀರಿ. ಆನಂತರ ಇನ್ನೂ ಒಂದು, ಮಲ್ಕೊಂಡು ಕೂಡ ಏನು ಮಾಡಬೇಕು? ನಾನು ಆದೇಶ ಕೊಡ್ತೀನಿ, ಹೆಂಗೆ ಮಲಗಬೇಕು, ಹೆಂಗಿರಬೇಕು, ನಿಮ್ಮ ದೇಹ ಸ್ಥಿತಿ ಭಾಳ ಅದ್ಭುತ ಅದು. ಚೆನ್ನಾಗಿ ಮಾಡಿದ್ರೆ ಅದ್ಭುತ, ಚೆನ್ನಾಗಿ ಮಾಡ್ಲಿಕ್ಕಂದ್ರೆ ನಿರುಪಯುಕ್ತ. ಇಷ್ಟು ಅದ್ಭುತ ಅದಲ್ಲ, ಮೈ ಹಗರಾಗುತ್ತೆ, ಒಳಗಿನ ಜಡ್ಡು ಬಿಟ್ಟು ಹೋಗುತ್ತೆ. ಆದ್ರೆ ಮರಣ ಧ್ಯಾನದೊಳಗೆ ಐದು ಹಂತದಾವು. ಮರಣ ಧ್ಯಾನದೊಳಗೆ ಐದು ಹಂತದಾವು. ನಾನು ನಿಮಗೆ ಒಂದೇ ಹಂತ ಸಹಿತ ಮುಟ್ಟಿಸ್ಕೊಡ್ದು ನಾನು, ಯಾಕಂದ್ರೆ ಭಾಳ ಸೂಕ್ಷ್ಮ ಅದು. ಐದನೇ ಧ್ಯಾನದ ಕ್ರಮವನ್ನು, ಮರಣ ಧ್ಯಾನದೊಳಗೆ ಐದನೇ ಧ್ಯಾನದ ಕ್ರಮವನ್ನು ನೀವು ಕಲ್ಕೊಂಡ್ರ ತಿಳ್ಕೊಂಡ್ರಪ್ಪ ಅಂದ್ರೆ ಏನು ಹೇಳಿ ನೀವಷ್ಟು ನೀವೇ ಬಿಟ್ಟು ಹೋಕ್ಕೀರಿ ಸುಮ್ಮನೆ. ಅಷ್ಟು ಅದ್ಭುತ ಐತೆ ಅದು. ಹಿಂದಕ್ಕಿನವರು ಅಂತಿದ್ರಿಲ್ಲ, ನಾನು ನಾಳೆಗೆ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಹೊಕ್ಕಿನಪ್ಪ ಅಂತಿದ್ರಿಲ್ಲ,
ಹ್ಞೂ. ಸತ್ ಸತ್ಪುರುಷರು ಕೆಲವೊಬ್ರು ಆಗ್ಯಾರ.
ಅಂತಿದ್ರಿಲ್ಲ, ಕೇಳಿರಿಲ್ಲ? ಹಾಂ, ಹೇಳಿ ಹೇಳಿ ಸತ್ತಾರ.
ಹೇಳಿ ಹೇಳಿ ಸತ್ಪುರುಷರು ಆಗ್ಯಾರ. ಹ್ಞೂ.
ಹಂಗೆ ನೀವು ಸಾಯ್ಬೋದು, ಹೇಳಿ
ಹ್ಞೂ.
ಹೇಳಿ ಸಾಯ್ಬೋದು. ನಾಳೆಗೆ ಆರು ಹದಿನೈದಕ್ಕೆ ಹೊಕ್ಕಿನಪ್ಪ, ಆರು ಹದಿನೈದಕ್ಕೆ ಹೋಗಿರ್ತೀನಿ. ಅದು ಮರಣ ಧ್ಯಾನದ ಐದನೇ ಹಂತಕ್ಕೆ ಸಿದ್ಧಿ ಆಗುತ್ತದು. ಅದ್ಭುತ ಅಲ್ಲ? ಸಾಲ ಮಾಡಿರಿ ಭಯಂಕರ, ಒಂದು ಇಪ್ಪತ್ತು ಕೋಟಿ ಸಾಲ ಮಾಡಿರಿ, ಮರಣ ಧ್ಯಾನ ಮಾಡಿಬಿಟ್ಟು ಹೊಯ್ಕೊಂತ ತಗೊಳ್ರಕ್ಕ ಅವರು.
ಕೊಟ್ಟ ಹೋಗ್ರಿ.
ಸರಿ ಸರಿ, ನಾನು
ಅದ್ರ ಸಲುವಾಗಿ ಮಾಡ್ದಂಗೆ ಆತ್ರಿ.
ಹಂಗೈತದ ಮರಣ ಧ್ಯಾನದ ಐದನೇ ಹಂತದೊಳಗೆ ಇದ್ದಕ್ಕಿದ್ದಂತೆ ಶರೀರವನ್ನು ಬಿಟ್ಟು ಹೋಗಿಬಿಡ್ತೀರಿ. ಒನ್ಸ್ ಫಾರ್ ಆಲ್ ಬಾಡಿ ಸತ್ತು ಬಿಡ್ತದೆ, ನೀವು ಹೋಗಿರ್ತೀರಿ. ಮಜಾ ಅಲ್ಲ ಇದು. ಯಾರು ಮಾಡಕ್ಕೆ ತಯಾರಿದ್ರಲ್ಲ? ತಯಾರಿದ್ರಿ? ಕೈ ಎತ್ತಿರಿ.
ಮಾಡ್ಬೇಕಾದ್ರೆ ನೀವು
ಅಲ್ಲಿ ಕೈ ಎತ್ತಿರಿ. ಯಾರು ಮಾಡತ್ತೀರ? ಏ
ಇವೆಲ್ಲ ಮಾಡೋದಕ್ಕಾಗಲ್ಲ ನಾವೆಲ್ಲ ಹಂಗೆ.
ಐದನೇ ಧ್ಯಾನ ಮಾಡಲಿಕ್ಕೆ ಯಾರೂ ತಯಾರಿಲ್ಲ. ಯಾಕಂದ್ರೆ ಸಾಯಕ್ಕೆ ಮನಸ್ಸಿಲ್ಲ. ಬೇಕಾದಷ್ಟು ದುಃಖ ಇರಲಿ, ನೋಡು ಮಕ್ಕೋನಾಗ ದುಃಖ ಇರಲಿ, ಹಾಸ್ಕೊನಾಗ ದುಃಖ ಇರಲಿ, ಹೊಸ್ಕೊನಾಗ ದುಃಖ ಇರಲಿ, ಬಂಡ ಜನ್ಮ ಇದು,
ಬದುಕ್ಲಕ್ಕೆ ಹೊಡ್ದಾಟ.
ಭಂಡ ಜನ್ಮ ಇದು. ಇನ್ನೂ ಇರ್ಬೇಕು ಅನ್ಸುತ್ತೆ ಅದು. ಯಾಕವಾ? ಹೌದಲ್ಲ? ಕಷ್ಟ ಸಿಕ್ಕಾಪಟ್ಟೆ ಐತಿ ಇಲ್ಲಿ ನಿನಗೆ, ಭಯಂಕರ ಐತಿ. ಏಟೈತಿ? ಈಟೈತಿ ಐತಿ ಕರೆ. ಆ ಸಾಯಕ್ಕೆ ಇಚ್ಛೆ ಪಡ್ತೀನಿ ನೀನು? ಇಲ್ಲಲ್ಲ.
ಸಾಯಕ್ಕೆ ಇಷ್ಟ ಯಾರು ಕೊಡೋದಿಲ್ಲ. ಬದುಕಬೇಕಂತ ಜೀವ ಅವನಾಗಲಿ ಕರ್ಕೊಂಡೋದು ಹೋಗೋಣ ಅಂತಾರ. ಅವನಾಗಲಿ ಕರ್ಕೊಂಡೋಕಲ್ಲ, ನಾವು ಸುಮ್ಕಿದ್ರು ಯಾಕೆ ಚಿಂತೆ ಮಾಡುವಂತಾರ. ಅದು ಯೋಗಿಗಳಾಗಲ್ಲ. ನೀನು ಕರ್ಕೊಳಕ್ಕಿಂತ ಮುಂಚೆ ನಾನು ತಯಾರಾಗಿರ್ತೀನಿ ಅಂತಿದ್ರು ಅವರು. ಅಂದ್ರೆ ಅನಿಸ್ತಿಲ್ಲ, ಅನ್ಸೋದಿಲ್ಲ ಅಂತಿದ್ರು ಅವರು. ಕರ್ಕೊಂಡಕ್ಕಿಲ್ಲ, ಕರ್ಕೊಂಡೋಗು, ನಾ ತಯಾರಿದ್ದೀನಿ. ಇದು ನಿಜವಾದ ಯೌಗಿಕ ಲಕ್ಷಣ. ಓಕೆ, ಹ್ಞೂ ಅಲ್ಲಿ ಮಲಗಿಸ್ತೀನಿ. ಮಲಗಿದ ಕೂಡಲೇ ನೀವು ಮಾಡೋದೇನಪ್ಪ ಅಂದ್ರೆ ಕನಿಷ್ಠ ಏಳು ನಿಮಿಷ ಡೀಪ್ ಬ್ರೀದಿಂಗ್ ಮಾಡಬೇಕು. ಹೆಂಗೆ ನೀವಲ್ಲಿ ಮಾಡ್ಕೊತ ಹೋಗಬೇಕು, ದೀರ್ಘವಾಗಿ ಮಾಡಬೇಕು, ಪರ್ಪಸ್ಲಿ ಮಾಡಬೇಕು. ಮಕ್ಕೊಂಡು ಕೂಡ ಡೀಪ್ ಬ್ರೀದಿಂಗ್ ಶುರು ಮಾಡ್ರಿ ಅಂತ ಹೇಳ್ತೀನಿ. ಅದು ಒಂದನೇ ಹಂತ ಅಂತೀನಿ. ಒಂದನೇ ಹಂತ ಅಂದಾಗ ಎರಡನೇ ಹಂತ ಅಂತೀನಿ, ಮೂರನೇ ಹಂತ ಅಂತೀನಿ. ಹಿಂಗೆ ಮೂರು ಹಂತ ಗೊತ್ತಾಯ್ತಿಲ್ಲ. ಒಂದನೇ ಹಂತ ಅಂದಾಗ ಡೀಪ್ ಬ್ರೀದಿಂಗ್ ತೋಳೋದು ಬಿಡೋದು, ತೋಳೋದು ಬಿಡೋದು. ಎರಡನೇ ಹಂತ ಅಂದಾಗ ಜೋರಾಗಿ ಮಾಡೋದು, ಮೂರನೇ ಹಂತ ಅಂದಾಗ ದೇವ ಜೋರಾಗಿ ಮಾಡೋದು. ಹಿಂಗೆ ಐದು ಹಂತ ಆದಮೇಲೆ ನಾನು ಆದೇಶ ಕೊಡೋಕೆ ಶುರು ಮಾಡ್ತೇನೆ. ಆವಾಗ ಮಜಾ ನೋಡ್ರಿ, ಮಜಾ ಅದ್ಭುತ. ಹಾಂ, ಅದನ್ನು ಅನುಭವಿಸ್ತೀರಿ. ನಡ್ರಿ.